ಒಂದು ಕಡೆ ಮಹಾತ್ಮರು ಹೇಳ್ಕೊಂಡು ಬರ್ತಾರೆ, ಮನೋಯೋವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯಂ ಎಂಬ ಸಂತರ ವಾಣಿಯಂತೆ ನಮ್ಮ ದುಃಖಕ್ಕೆ ಕಾರಣ ಯಾವುದು ಅಂದ್ರೆ ನಮ್ಮ ಸಂಸಾರ ಅಂತ ನಾವಂತೀವಿ, ಆದ್ರೆ ಸಂಸಾರ ಅಲ್ಲ. ಸಂಸಾರದೊಳಗೆ ದುಃಖ ಅದ ಖರೆ, ಆದ್ರೆ ಸಂಸಾರವೇ ದುಃಖವಾಗಿಲ್ಲ. ಹಾಗಾದ್ರೆ ಮನುಷ್ಯನಿಗೆ ದುಃಖ ಬರುವುದಕ್ಕೆ ಯಾವುದರಿಂದ ಅಂದ್ರೆ ಅವನ ತಪ್ಪು ತಿಳುವಳಿಕೆಯಿಂದ. ಯಾವ ಜೀವನದೊಳಗ ಮನುಷ್ಯನಲ್ಲಿ ಯಾವಾಗ ಆ ಕಷ್ಟ ಅನ್ನುವಂಥದ್ದು ಬರ್ತದೆ, ದುಃಖ ಅನ್ನುವಂಥದ್ದು ಬರ್ತದೆ, ಯಾವಾಗ ಬರ್ತದೆ ಅಂದ್ರೆ ಅವನ ಜೀವನದೊಳಗೆ ಅವನು ಸರಿಯಾದ ಮಾರ್ಗವನ್ನು ಹಿಡಿಯದಿದ್ದಾಗ ಅಲ್ಲಿ ಏನಾಗ್ತದೆ ಅಂದ್ರೆ ಮನುಷ್ಯನಿಗೆ ಕಷ್ಟ ಅಂತಕ್ಕಂಥದ್ದು ಬರ್ತದೆ. ಅದಕ್ಕೆ ನಮ್ಮ ನಾಮ ರೂಪ ವರ್ಗ ಇವು ಯಾವುವು ಬಂಧ ಮೋಕ್ಷಗಳಕ್ಕೆ ಕಾರಣವಲ್ಲ. ಇವೆಲ್ಲ ಬಂಧನಕ್ಕೆ ಕಾರಣ ಇವ್ಯಾವೂ ಅಲ್ಲ. ಕಾರಣ ಯಾವುವು ಅಂದ್ರೆ ನಮ್ಮ ಜೀವನದೊಳಗೆ ಮನುಷ್ಯ ಸರಿಯಾದದನ್ನು ತಿಳಿದುಕೊಂಡು ಸರಿಯಾದ ಒಂದು ಮಾರ್ಗದಲ್ಲಿ ಹೋಗುವುದು ಅವನಿಗೆ ಪರಮ ಸುಖ ಸಿಗುತ್ತದೆ. ಆದರೆ ತನ್ನ ಜೀವನದೊಳಗೆ ತಪ್ಪು ದಾರಿ ಹಿಡ್ಕೊಂಡು ಆ ತಪ್ಪು ತಿಳುವಳಿಕೆಯಿಂದ ಮನುಷ್ಯಗೆ ಏನು ಪ್ರಾಪ್ತಿ ಆಗ್ತದೆ ರೀ? ಕಷ್ಟ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತದೆ. ಅದಕ್ಕೆ ಹೆಂಗೆ ಕಷ್ಟ ಪ್ರಾಪ್ತಿ ಆಗ್ತದಂದ್ರೆ, ಯಾರೋ ಒಬ್ಬ ಅಜ್ಜ ಬೆಳಗಿನ ಜಾವ ಎದ್ದ ತಕ್ಷಣ ಬಹಿರ್ದೇಶಗೆಂದು ಹೋಗಿದ್ದ ಹೊರಗೆ. ಬಹಿರ್ದೇಶ ಹೋಗಿದ್ದ. ಹೋದಾಗ ಅಜ್ಜ ಯಾವಾಗ ತಾನು ತೊಳೆದುಕೊಳ್ಳುವಾಗ ತನ್ನ ಕೈ ನೋಡ್ತಾನ, ರಕ್ತ. ರಕ್ತವಾದಾಗ ಆ ಅಜ್ಜ ಏನು ಮಾಡ್ತಾನಂದ್ರೆ ಭಾಳ ಗಾಬರಿಗೊಳ್ತಾನ. ಮನೆಯಿಂದ ಹೊರಗೆ ಬರಬೇಕಾದ್ರೆ ಬಹಳ ಸಂತೋಷವಾಗಿ ಬಂದಿದ್ದ. ಬಹಿರ್ದೇಶಗೆಂದು ಬಂದಾಗ ತಾನು ಕೈ ನೋಡಿದಾಗ ಕೆಂಪಾಗ್ತದ. ಇದೇನೋ ನನ್ನ ದೇಹದೊಳಗೆ ಎಂಥ ರೋಗ ಅದೇನೋ, ಏನು ಕ್ಯಾನ್ಸರ್ ಆಗ್ಯದೋ, ಏನೋ ಬಿ ಪಿ ಏನಾಗ್ಯದೋ, ದೊಡ್ಡ ರೋಗನೇ ಬಂದದ ಅಂತ ತಿಳ್ಕೊಂಡು ಹೆದರಿ ಬಿಡ್ತಾನೆ. ರಕ್ತ ಅಂದ್ರೆ ಯಾರಿಗೆ ಭಯ ಆಗೋದಿಲ್ರಿ. ಆ ಅಜ್ಜ ನೋಡ್ತಾನ, ಹೆದರಿ ಬಿಡ್ತಾನ, ನನ್ನ ದೇಹದೊಳಗೆ ಏನೋ ಹುಟ್ಟ್ಯದ ಅಂತ ತಿಳ್ಕೊಂಡು ಗಾಬರಿಗೊಳ್ತಾನ. ಇನ್ನೇನು ಆಯ್ತಪ್ಪ, ನಾನು ಕಲಾಸಾದೆ, ನನ್ನ ಜೀವನ ಮುಗೀತು, ಏನು ಮಾಡೋದಂತ ತಿಳ್ಕೊಂಡು ಬರುವಾಗ ಭಾಳ ಚಂದ ಬಂದಿದ್ದ ಅಜ್ಜ. ಮನೆಗೆ ಹೋಗ್ಬೇಕಾದ್ರೆ ಕುಂಟ್ಗೋ ಅಂತ ಕುಂಟ್ಗೋ ಅಂತ ಕುಂಟ್ಗೋ ಅಂತ ಹೋಯ್ತು ಅಜ್ಜ. ಹೋಗಿ ಮನ್ಯಾಗ ಹೋಗಿ ಮಲ್ಕೊಂಡ, ಹಾಸಿಗೆ ಹಿಡಿದು ಬಿಟ್ಟ. ಯಾಕ ಅವನಿಗೆ ಹೆದರಿಕೆ ಆಯಿತು, ನನ್ನ ದೇಹದೊಳಗೆ ಏನೋ ಜಡ್ಡು ಸೇರ್ಯದ, ಯಾವುದೋ ಒಂದು ರೋಗ ಬಂದದ, ವಾಸಿ ಆಗದಿರುವಂಥ ರೋಗ ಬಂದದ, ಇನ್ನೇ ನನ್ನ ಜೀವನ ಮುಗೀತಂತ ತಿಳ್ಕೊಂಡು ಆ ಅಜ್ಜ ಏನು ಮಾಡಿದ್ನಂದ್ರೆ ಮನೆಯೊಳಗೆ ಹಾಸಿಗೆ ಹಿಡಿದು ಮಲಗಿಬಿಟ್ಟ.
ಆ ಇಡೀ ದಿನ ಅದೇ ಚಿಂತೆಗಿದ್ದ. ರಾತ್ರಿ ಆಯಿತು, ಊಟ ಮಾಡಿ ಮಲಗಿದ್ರು ಕೂಡ ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಏಳುವಂಥ ಅಜ್ಜ ಏನು ಮಾಡಿದ ಅಂದ್ರೆ ಸುಮಾರು ಹತ್ತು ಹನ್ನೊಂದು ಗಂಟೆ ಆದ್ಮ್ಯಾಗ ಏಳಕ್ಕೆ ಶುರು ಮಾಡಿದ. ಆಗ ವಾ ಮನೆಯಾಗಿರ್ತಕ್ಕಂಥ ಮೊಮ್ಮಗ ಬರ್ತಾನ, ಬಂದು ತನ್ನ ಅಜ್ಜನ ಮಂಚದ ಕೆಳಗೆ ಒಂದು ಡಬ್ಬಿ ಇಟ್ಟಿರ್ತಾನೆ. ಅಜ್ಜ ಕೇಳ್ತಾನೆ, ಅಜ್ಜ ಇಲ್ಲಿ ಡಬ್ಬಿ ಇಟ್ಟಿದ್ನಲ್ಲ ಎಲ್ಲೈತಿ ಅಂತ. ಯಾ ಡಬ್ಬಿ ಅಂದಾಗ, ಇಲ್ಲ ನಾನು ನಾಳೆ ಹೋಳಿ ಹಬ್ಬದ ಅದಕ್ಕೆ ಬಣ್ಣ ಆಡಕ್ಕೆ ಬಣ್ಣ ಕಲಸಿ ಇಟ್ಟಿದ್ದೆ, ಕೆಂಪು ಬಣ್ಣ, ಅದಕ್ಕೆ ಕಾಣಲಾಗ್ಯದಲ್ಲ ಅಂದಾಗ ಅವಾಗ ಅಜ್ಜನಿಗೆ ಬಹಳ ಸಂತೋಷ ಆಗಿಬಿಡ್ತದ್ರಿ. ಯಾವಾಗ ಮನುಷ್ಯನಿಗೆ ರಕ್ತ ಅಂದಾಗ ದುಃಖ ಆಗಿತ್ತು, ಯಾವಾಗ ಮನುಷ್ಯನಿಗೆ ಬಣ್ಣ ಅಂದಾಗ ಬಹಳ ಸಂತೋಷ ಆಯ್ತು. ಬಣ್ಣ ಅಂದಾಗ ಬಹಳ ಸಂತೋಷ ಆಯಿತು. ಅಜ್ಜ ಏನು ಮಾಡಿದಂದ್ರೆ ಹಾಸಿಗಿಡ್ದ ಬಿಟ್ಟು ಯಥಾ ಪ್ರಕಾರ ದಡಗ್ನ ಎದ್ದು ನಿಂತು ತನ್ನ ಕಾರ್ಯದೊಳಗೆ ತಾನು ನಿತ್ಯ ಅವನು ಜೀವನ ಮಾಡ್ಕೊಂತ ಹೋದ. ಅದಕ್ಕೆ ಮನುಷ್ಯನಲ್ಲಿ ಕಷ್ಟ ಯಾವಾಗ ಬರ್ತಾವಂದ್ರೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲಾರ್ದಾಗ ಮತ್ತು ಜೀವನದೊಳಗೆ ಸರಿಯಾದದ್ದನ್ನು ತಿಳ್ಕೊಳ್ಳಾರ್ದಾಗ. ನಮ್ಮ ತಪ್ಪು ತಿಳುವಳಿಕೆಯಿಂದ ಮನುಷ್ಯನಲ್ಲಿ ಏನು ಬರ್ತಾವ? ಕಷ್ಟ ಬರ್ತಾವ. ಹೆಂಗ ಆ ರಕ್ತ ಅಂದಾಗ ದುಃಖ ಬಂದಿತ್ತು, ಬಣ್ಣ ಅಂದಾಗ ಬಹಳ ಸಂತೋಷ ಆಯಿತು. ಹಂಗ ಜೀವನದೊಳಗೆ ನಾವು ಏನು ಮಾಡ್ಬೇಕಂದ್ರೆ ಈ ಕಷ್ಟ ಸುಖಗಳು ಯಾವುದರಿಂದ ಬರ್ತಾವಂದ್ರೆ ನಮ್ಮ ತಪ್ಪು ತಿಳುವಳಿಕೆಯಿಂದ. ಅದಕ್ಕೆ ಜಗತ್ತಿನೊಳಗೆ ಎಲ್ಲ ಸಂಸಾರಗಳು, ಎಲ್ಲ ಅಣ್ಣ ತಮ್ಮಂದಿರ ಸಂಸಾರಗಳು ಹೊಡೆಕತ್ತವೆ. ಯಾಕಂದ್ರೆ ಈ ಒಂದು ತಪ್ಪು ತಿಳುವಳಿಕೆಯಿಂದ. ಈ ತಪ್ಪು ತಿಳುವಳಿಕೆ ಯಾವುದರಿಂದ ಬರ್ತದಂದ್ರೆ ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನ. ಅಜ್ಞಾನದಿಂದ ಈ ಎಲ್ಲ ಜೀವನವೆಲ್ಲ ಏನಾಗ್ತದ್ರಿ? ಅವನತಿ ಹೊಂದುತ್ತದೆ. ಅದಕ್ಕೆ ನಾವು ಕೂಡ ಏನು ಮಾಡ್ಬೇಕಂದ್ರೆ ಜ್ಞಾನವಂತರಾಗಬೇಕು. ಯಾವುದೇ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲ ಸಂಸಾರಿಗಳು ಏನು ಮಾಡ್ಬೇಕಂದ್ರೆ ಹೊಂದಾಣಿಕೆ ಅನ್ನೋದು ಆ ಒಂದು ಕುಟುಂಬಕ್ಕೆ ಬಹಳ ಮುಖ್ಯವಾಗಿರ್ತದೆ. ಹೊಂದಾಣಿಕೆ ಎನ್ನುವುದು. ಇವತ್ತು ಗಂಡ ಹೆಂಡತಿ ಒಂದಾಗಿದ್ರ ಗಂಡ ಹೆಂಡತಿ ಚಂದಾರಂತಾರ, ಅತ್ತಿ ಮಾವ ಒಂದಾಗಿದ್ರ ಅತ್ತಿ ಮಾವನ ಸಂಸಾರ ಚಂದ ಇರ್ತದ, ಅತ್ತಿ ಸೊಸೆ ಒಂದಾಗಿದ್ರೆ ಅವ್ರ ಸಂಸಾರ ಚಂದ ಇರ್ತದ, ಅಣ್ಣ ತಮ್ಮಂದ್ರು ಒಂದಾಗಿದ್ರ ಅವ್ರು ಭಾಳ ಚಂದ ಇರ್ತದ ಜೀವನ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಜೀವನ ನಮ್ಮ ಕುಟುಂಬ ಹೇಗಿದ್ರೆ ಈ ಜೀವನ ಭಾಳ ಚಂದ ಸಾಗ್ತದ, ಈ ಭಾಳ ಬಂಡಿ ಹೆಂಗೆ ನಡೀತದ ಅಂತಕ್ಕಂಥದ್ದು ನಾವು ವಿಚಾರ ಮಾಡಿದಾಗ ನಾವು ತಿಳ್ಕೋಬೇಕು. ಅದಕ್ಕೆ ನಾವು ಒಂದಿಷ್ಟು ಏನು ಮಾಡ್ಬೇಕಂದ್ರೆ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಹಾಗಾದ್ರೆ ಜ್ಞಾನ ಎಲ್ಲಿಂದ ಬರ್ತದ ಅಂದ್ರೆ ಅನುಭಾವಿಗಳಿಂದ. ಅನುಭವವನ್ನು ಮಾಡಿದಾಗ ಆ ಜ್ಞಾನವನ್ನು ಬರ್ತದ. ಸಂತರು, ಶರಣರು, ಮಹಾತ್ಮರ ಒಂದು ಸಚ್ಚರಿತ್ರೆಯನ್ನು ಕೇಳಿದಾಗ ನಮ್ಮೆಲ್ಲರಿಗೂ ಏನು ಬರ್ತದ? ಆ ಜ್ಞಾನ ಅಂತಕ್ಕಂಥದ್ದು ಬರ್ತದ. ಅದಕ್ಕೆ ಇಂದಿನ ದಿನಮಾನದೊಳಗೆ ಆಧುನಿಕ ಪ್ರಪಂಚದೊಳಗೆ ಅಂಗೈಯಾಗ ಜಗತ್ತು ನೋಡ್ತಿದ್ರು ಕೂಡ ಈಗ ಏನಾಗಿದೆ ಅಂದ್ರೆ, ಈ ಪುರಾಣ ಪುಣ್ಯಕಥೆಗಳಿಗೆ ಯಾಕೆ ಬೆಲೆ ಅದಾವಂದ್ರೆ, ಹಿಂದೆ ಆಗಿರ್ತಕ್ಕಂಥ ಮಹಾತ್ಮರು ಏನು ಅವರು ಆಗಿ ಹೋಗ್ಯಾರಲ್ಲ, ಅವರು ಬಿತ್ತಿರ್ತಕ್ಕಂಥ ಬೀಜ ಈ ಭವದ ಮ್ಯಾಗ, ಈ ಭೂಮಿ ಮೇಲೆ ಏನಾಗಿದೆ ಅಂದ್ರೆ ದೊಡ್ಡ ಸಸಿಯಾಗ್ಯದ. ಯಾವ ಬೀಜ ಬಿತ್ತ್ಯಾರಂದ್ರೆ ಜ್ಞಾನದ ಬೀಜ. ಅದಕ್ಕೆ ನಾವು ವಿಚಾರ ಮಾಡ್ಬೇಕಾಗ್ತದ, ಮನುಷ್ಯರಾದ ನಾವು ಕೂಡ ನಮ್ಮ ದೇಹದೊಳಗೆ ನಮ್ಮ ಭಗವಂತ ಏನು ಕೊಟ್ಟಾನ, ಒಂದು ಪರಿಶುದ್ಧವಾದ ಮನಸ್ಸು ಕೊಟ್ಟಾನ. ಆ ಮನಸ್ಸನ್ನು ಹದವಾಗಿಸಿಕೊಳ್ಳಬೇಕು. ನಿರ್ಮಲವಾದ ಮನಸ್ಸಿನಿಂದ, ನಿಶ್ಚಲವಾದ ಮನಸ್ಸಿನಿಂದ, ತದೇಕ ಚಿತ್ತದಿಂದ ಭಗವಂತನ ಧ್ಯಾನ ಮಾಡೋದ್ರಿಂದ ಮನುಷ್ಯನಿಗೆ ಜ್ಞಾನ ಬರ್ತದ, ಸಮೃದ್ಧಿಯ ಜೀವನ ಅವನದಾಗ್ತದ. ಅದಕ್ಕಾಗಿಯೇ ಇವತ್ತು ಭೀಮರಾಯನ ಗುಡಿಯೊಳಗೆ ಶಿವಪುರಾಣ ಅಂತದ ನಡೆದದ, ಹೌದಲ್ರಿ? ಸಾಮಾನ್ಯವಾಗಿ ನಾವು ನೋಡ್ರಿ, ಎಲ್ಲ ಮನ್ಯಾಗ ಕುಂತ್ರ ಶಾಂತಿ ಇರೋದಿಲ್ಲ. ಎಂಥ ನಾವು ಧಾರಾವಾಹಿ ನೋಡ್ತೀವಿ, ಟಿ ವಿ ಪಿಕ್ಚರ್ ನೋಡ್ತೀವಿ, ಸಿನಿಮಾ ನೋಡ್ತೀವಿ ಅಂದ್ರೆ ಅದು ಕ್ಷಣಿಕ, ಅದು ಏನು ಆಗಿನ ತಾತ್ಕಾಲಿಕ ಸುಖ ಕೊಡ್ತದ. ಆದ್ರೆ ದೀರ್ಘ ಸುಖ ಕೊಡಬೇಕಾಗಿತ್ತಂದ್ರೆ, ದೀರ್ಘ ಸುಖ ನಾವು ಪಡೆದುಕೊಳ್ಳಬೇಕಾಗಿತ್ತಂದ್ರೆ ಇಂಥ ಪುರಾಣ ಪುಣ್ಯಕಥೆಗಳನ್ನುವಂಥದ್ದು ಇಂಥದ್ರಾಗ ಭಾಗಿಯಾದಾಗ ನಮ್ಗೆ ಆ ದೀರ್ಘವಾಗಿರ್ತಕ್ಕಂಥ ಸುಖ ಶಾಂತಿ ಆ ಭಗವಂತ ಕರುಣಿಸ್ತಾನ.